ಏನ ಹುಡ್ಗ ಸುಮ್ಮನೆ ಕುಕ್ಕೊಂಡಿದ್ಯಾ? ಹಾ?
ಏನಿಲ್ಲ ಅಜ್ಜಿ, ಬಾ ಅಜ್ಜಿ, ಚೆನ್ನಾಗಿದ್ಯಾ?
ಆ, ಅಲ್ಲ, ಕುಕ್ಕೊಂಡು ದಿಮಾಕ್ ಮಾಡ್ಕೊಂಡೆ ಮಾತಾಡ್ತೀಯ. ದೊಡ್ಡಾರ್ ಬಂದ್ರಲ್ಲ, ಅಜ್ಜಿ ಬಂತಲ್ಲ ನಮ್ಮ ಅಜ್ಜಿ, ಎದ್ದು ಮಾತಾಡ್ಸೋಣ ಅಂಬದೇ ಇಲ್ವಲ್ಲ ಹುಡುಗರ ನಿನಗೆ? ಹಾ, ದೊಡ್ಡವರು ಸಣ್ಣರು ಅಂಬದು ಅಂದಿಟ್ಟು ಕಲ್ತ್ಕೋಬೇಕು, ಮರ್ಯಾದೆ ಕೊಡೋದ. ಎದ್ದ ಮ್ಯಾಕೆ ಕುಕ್ಕಣ ನಿನ್ನ ಕುರ್ಚಿ ಸಿಕ್ತು ಅಂತಾನ ಅಂಟ್ಕೊಂಡು. ಏನ್ ಹಂಗ್ ಬಾಯ್ ತೆರ್ಕೊಂಡಿದ್ಯಾ? ಎದ್ದಾಳ ಮ್ಯಾಕೆ.
ಅಯ್ಯೋ ಅಜ್ಜಿ, ಇಷ್ಟೊತ್ತು ನಿಂತ್ಕೊಂಡೇ ಇದ್ದೆ, ಅದಕ್ಕೆ ಕಾಲು ನೋಯ್ಯವು. ಇವಾಗಿನ ಕುಕ್ಕೊಂಡೆ, ನೀನು ಈಗಲೇ ಬಂದೆ, ಅದಕ್ಕೆ ನಿಂತ್ಕೊಂಬ್ಲಿಲ್ಲ. ಯಾಕಜ್ಜಿ ಹಂಗೆ ಬೈತೀಯ?
ಕುಕ್ಕೊಂಡಿದ್ರೆ ಏನಾಗುತ್ತೆ ಅಂತ ಕೇಳ್ತಿಲ್ಲಲ್ಲ ಹುಡ್ಗ. ಹಾ, ನಿಂಗೇನ್ ಬುದ್ಧಿದ್ಯಾ ಐತೋ ಇಲ್ವೋ? ಏನೂ ಆಗಲ್ಲ ಕುತ್ಕೊಂಡಿದ್ರೆ. ಆದ್ರೆ ಸಂಸ್ಕಾರ ಕಲ್ತ್ಕೋಬೇಕು ಮಕ್ಕಳು ಅಂದಮೇಲೆ ಹಿರಿಯರಿಗೆ ಬೆಲೆ ಕೊಡೋದು, ಗೌರವ ಕೊಡೋದ ಕಲ್ತ್ಕೋಬೇಕು ಕಣೋ. ಓಹೋ, ಏನಾಗುತ್ತೆ ಅಂತ ಕೇಳ್ತಾನೆ.
ಅಯ್ಯೋ ಅಜ್ಜಿ, ನಾನು ಹಂಗಂಬ್ಲಿಲ್ಲ. ಈಗಿನ ಕುಕ್ಕಂಡೆ ಕಾಲು ನೋಯ್ತಿದ್ವು, ಅದಕ್ಕೆ ನಿಂತ್ಕೊಂಬ್ಲಿಲ್ಲ ಅಂದಿದ್ದು. ನನಗೂ ಗೊತ್ತು, ದೊಡ್ಡರ್ ಕಂಡ್ರೆ ನಿಂತ್ಕೊಂಡು ಗೌರವ ಕೊಡಬೇಕು ಅಂತಾನ. ಅಯ್ಯೋ, ಈ ಅಜ್ಜಿಗೆ ಹೆಂಗಪ್ಪ ಹೇಳೋದು?
ಅಂತ ಕಾಂತ, ಯಾರೋ ಇವಜ್ಜಿ ಹಿಂಗ್ ಬೈತೈತಿ ನಿನ್ನ? ಹ? ಓ, ಇವಜ್ಜಿ ಬಂದ ತಕ್ಷಣ ಕೈ ಕಟ್ಕೊಂಡು ನಿಂತ್ಕೋಬೇಕಂತ. ಅಲ್ಲ, ಅಂಗಡಿಗೆ ಬಂದಿರೋಳು ಏನ್ ಬೇಕು ಅದನ್ನ ತಕೊಂಡು ಹೋಗ್ಬೇಕು. ಹಿಂಗೆ ಇನ್ನೊಬ್ರು ಮಕ್ಕಳಿಗೆ ಬುದ್ಧಿ ಹೇಳ್ಬಾರ್ದು. ಯಾರೋ ಇವಜ್ಜಿ?
ಅಜ್ಜಿ.
ಆ? ನಾನು ಈ ಹುಡುಗನ್ಗೆ ಬೈಬಾರ್ದೆ? ಏನ್ ನೀನ್ ಹೇಳ್ತಾ ಇರೋದು? ನೀನ್ ಯಾರು ಅದನ್ನೆಲ್ಲ ಕೇಳಕ್ಕೆ? ನಾನು ಹೆಂಗಾದ್ರೂ ಬೈತೀನಿ ನನ್ನ ಮೊಮ್ಮಗೋಗೆ. ಹಾ, ನೀನ್ ಯಾವಳು, ಯಾವ ಊರು ನಿಂದು? ಹಾ, ಊರಿಗೆ ಬಂದಿದ್ಯಾ ಸುಮ್ಮನ? 2 ದಿವಸ ಇದ್ದೋಗಕ್ ಬಂದಿದ್ಯೇನೋ? ಸುಮ್ಮನ ಹೋಗ್ತಾ ಇರ್ಬೇಕು. ನಾನು ಯಾರನ್ನಾದ್ರೂ ಹೆಂಗಾದ್ರೂ ಬೈತೀನಿ, ನಿನಗೆ ನೀನ್ ಯಾರು ಅದನ್ನ ಕೇಳಕ್ಕೆ? ಏನಜ್ಜಿ, ಏನ್ ಜೋರ್ ಮಾಡ್ತಾ ಇದ್ಯಲ್ಲ? ಹಾ, ಓ, ನೀನು ಅಂಗಡಿಗೆ ಬಂದಿರೋಳು ಸುಮ್ಮನೆ ಏನ್ ಬೇಕೋ ಅದನ್ನ ಅಡ್ಕೆಲೆ ಗಿಡ್ಕೆಲೆ ತಕೊಂಡು ಹೋಗ್ತಾ ಇರ್ಬೇಕು. ಅವ್ನು ಕುಕ್ಕೊಂಡಾದ್ರೂ ಇರ್ತಾನೆ, ನಿಂತ್ಕೊಂಡಾದ್ರೂ ವ್ಯಾಪಾರ ಮಾಡ್ತಾನೆ. ಅದನ್ನ ಕೇಳಕ್ಕೆ ನೀನ್ ಯಾರು? ನಿಂತ್ಕೊಂಡು ನಿಂತ್ಕೊಂಡು ಪಾಪ ಕಾಲ್ ನೋಯ್ತಿದ್ವೇನೋ, ಅದಕ್ಕೆ ಕುಕ್ಕೊಂಡವನಿ. ಏನ್ ನೀನ್ ಬಂದ ತಕ್ಷಣ ಕೈ ಕಟ್ಕೊಂಡು ನಿಂತ್ಕೋಬೇಕೇನು? ಹಾ, ಸುಮ್ಮನೆ ಹೋಗೋದ್ ಕಲ್ತ್ಕ. ಏಯ್, ಯಾವಳಜ್ಜಿ ನೀನು? ಹಾ, ಏನು ನನ್ನ ಜಗಳ ಗಂಟಿ ಅಂತೀಯ? ಹಾ, ಊರಿಂದ ಊರಿಗೆ ಬಂದು ನಿಂದೆ ಜೋರು ಆಗ್ಬಿಟ್ಟೈತಲ್ಲ, ಮುಚ್ಕೊಂಡು ಹೋದ್ರೆ ಸರಿ. ಹಾ, ನಿನ್ಗೇನ ತಕಮಕ್ ಬಂದಿದ್ರೆ ತಾಂಡು ಹೋಗ್ತಾ ಇರು, ನನ್ ಸುದ್ದಿ ನಿನಗೆ ಬೇಡ. ನಾನು ಯಾರು ಅಂಬೋದು ನಿನಗೆ ಗೊತ್ತಿಲ್ಲ ಅನ್ಸುತ್ತೆ, ಹಂಗೆ ಅದಕ್ಕೆ ಹಿಂಗ್ ಮಾತಾಡ್ತಾ ಇದ್ದೆ. ನನ್ನೇ ಜಗಳ ಗಂಟಿ ಅಂತೀಯ? ಹಾ, ನಾನೇನ ನೀನ್ ಮಾತಾಡ್ಸಿದ್ದೆ ನೀನೇ ತಾನೆ? ನಾನು ಆ ಹುಡುಗನ್ನ ಹೇಳ್ತಿದ್ದೆ, ಬುದ್ಧಿ ಹೇಳ್ತಿದ್ದೆ, ದೊಡ್ಡವ್ರು ಬಂದೆ ಗೌರವ ಕೊಡ್ಬೇಕು ಅಂತ. ನೀನ್ ಯಾವಳ ಅದನ್ನೆಲ್ಲ ಕೇಳಕ್ಕೆ? ಹಾ, ಅಯ್ಯೋ, ಇದೇನಿದು? ನಾನೊಂದು ಹೇಳಿರೆ ಈ ಅಜ್ಜಿ ಒಂದು ತಿಳ್ಕೊಂತೈತಿ. ಏನ್ ಈ ಅಜ್ಜಿಗೆ ಏನು ಕಿವಿ ಕೇಳಿಸಲ್ವಾ? ನಾನೆಲ್ಲಿ ಜಗಳ ಗಂಟಿ ಅಂದೆ? ಕಾಂತ, ಏನು ಆ ಅಜ್ಜಿ ಬಾಯ್ ಮಾಡ್ತಾ ಇದ್ರು ನೀನು ಸುಮ್ಮನೆ ನಿಂತಿದ್ಯಲ್ಲೋ? ನನ್ನಿಷ್ಟ, ನಾನು ಕುಕ್ಕೊಂಡಾದ್ರೂ ಇರ್ತೀನಿ, ನಿಂತ್ಕೊಂಡಾದ್ರೂ ಇರ್ತೀನಿ. ನಿನ್ಗೇನು ಬೇಕಾ ಅದನ್ನ ಕೇಳು ಅಂತೇಳಿ ಕೇಳಿ ಏನು ಬೇಕಾದನ್ನ ಕೊಟ್ಟು ಕಳ್ಸ ಸುಮ್ಮನೆ. ಯಾರು ಈ ಅಜ್ಜಿ ಹಿಂಗಾಡ್ತಾಳೆ? ನಾನೊಂದು ಮಾತಾಡಿದ್ರೆ ಅವಳೊಂದು ತಿಳ್ಕೊಂತಾಳೆ.
ಅಯ್ಯೋ ಅಜ್ಜಿ, ಅಯ್ಯೋ ಅಜ್ಜಿ, ಸುಮ್ಮನಿರಜ್ಜಿ, ಜಗಳ ಮಾಡಬೇಡ. ಇದೂ ನಮ್ಮಜ್ಜಿನೇ.
ನಿಮ್ಮಜ್ಜಿನ? ಅಂದ್ರೆ?
ಅಂದ್ರೆ ಈ ಅಜ್ಜಿ ನಮ್ಮ ಅಪ್ಪಯ್ಯರ ಅಮ್ಮಯ್ಯ. ಹಾಂ.
ಹೌದೇನು, ನಿಮ್ಮಜ್ಜಿನ? ಅಯ್ಯೋ ದೇವ್ರೆ, ಯಾರೋ ಏನೋ ನನ್ನ ಮೊಮ್ಮಗೂ ಬೈತೈತಲ್ಲ ಈ ಅಜ್ಜಿ ಅಂತೇಳಿ ನಾನು ಈ ಅಜ್ಜಿ ಮೇಲೆ ರೇಗಾಡ್ಬಿಟ್ನಲ್ಲೋ. ಅಯ್ಯೋ ಅಜ್ಜಿ, ನನಗೆ ಗೊತ್ತಿರ್ಲಿಲ್ಲ ನೀನು ಯಾರು ಅಂತನ, ಅದಕ್ಕೆ ಬಾಯಿಗೆ ಬಂದಂಗೆ ಬೈದ್ಬಿಟ್ಟೆ. ತಪ್ಪು ತಿಳ್ಕೊಬೇಡ. ಬಾಯಿ ಮುಚ್ಕೊಂಡೇ ಇರೋದು ಎಲ್ಲಾರು. ಹಾ, ಯಾರು ಅಂತ ತೆರ್ಕೊಂಡು ನಿಂತಿಲ್ಲ, ಮುಚ್ಕೊಂಡು ನೀನು ಹೋಗೋದ್ ಕಲ್ತ್ಕ. ಓಹೋ, ಅಲ್ಲ, ಊರಿಂದ ಬಂದಿರೋಳ್ಗೆ ನಿನಗೆ ನಿಂದೆ ಜೋರಾಗಿತ್ತಲ್ಲ ಏನು?
ಅಯ್ಯೋ ಕಾಂತ, ಏನು ಇದು? ನಾನೊಂದು ಹೇಳಿರಿ, ಆ ಅಜ್ಜಿ ಒಂದು ಮಾತಾಡ್ತೈತೆ. ಆ ಕಿವಿ ಕೇಳಿಸಲ್ವೇನೋ ಈ ಅಜ್ಜಿಗೆ? ಅಯ್ಯೋ ಅಜ್ಜಿ, ಆ ಅಜ್ಜಿಗೆ ಒಂದಿಷ್ಟು ಕಿವಿ ಕೇಳಿಸಲ್ಲ. ಹ್ಞೂ, ಸುಮ್ಮನಿರು, ಮಾತಾಡ್ಬೇಡ. ನಾವೊಂದು ಹೇಳಿರಿ ಅದೊಂದು ತಿಳ್ಕೊಂಬತ್ತೆ. ಕಿವಿ ಕೇಳಿಸಲ್ಲ, ಹತ್ರಕ್ಕೆ ಹೋಗಿ, ಕಿವಿ ಹತ್ರಕ್ಕೆ ಹೋಗಿ ಹೇಳಿರೆ ಮಾತ್ರ ಕೇಳಿಸೋದು.
ಹೌದೇನು? ಹೇಳು ಮತ್ತೆ ನಿಮ್ಮ ಅಜ್ಜಿಗೆ, ಇದು ನಮ್ಮ ಅಜ್ಜಿನೇ ಅಂತನಾ ಅಂತ. ಅವಳ ತಗೇನೋ ನಿನ್ ಮಾತು, ಸುಮ್ಮನೆ ಬಾರ ಇತ್ಲಾಗೆ.
ಅಯ್ಯೋ ಅಜ್ಜಿ, ಇದೂ ನಮ್ಮ ಅಜ್ಜಿನೇ.
ನಿಮ್ಮಜ್ಜಿ? ಏನು ಬೊಗಳ್ತಾ ಇದ್ಯಾ? ಅಲ್ವೋ, ನಾನೇನು ಒಳ್ಳೇದು ಹೇಳಿರಿ, ನೀನು ಅವಳು ನನ್ ಬಿಟ್ಟು ಆಲೇನೆ ಅವಳನ್ನ ನನ್ನಜ್ಜಿ ನಮ್ಮಜ್ಜಿ ಇದು ಅಂತ ಹೇಳ್ತಾ ಇದೆಯಲ್ಲೋ, ಬುದ್ಧಿಗೆಟ್ಟಾನೆ. ಏಯ್ ನಸಿಕೆಟ್ಟಾನೆ, ಸಿಕ್ಕಿದ್ದಾರ್ನೆಲ್ಲ ನಮ್ಮಜ್ಜಿ ನಮ್ಮಜ್ಜಿ ಅಂತ ಹೇಳ್ತೀಯ ನಾ? ಇರು, ನಿಮ್ಮ ಅಮ್ಮಯಿಗೂ ನಿಮ್ಮ ಅಪ್ಪಯಿಗೂ ನಿಮ್ಮ ಅಕ್ಕಯಿಗೂ ಹೇಳ್ತೀನಿ ಸರಿಯಾಗಿ. ಹಾ, ಏನೋ ಒಳ್ಳೇದಕ್ಕೆ ದಡ್ಡಾರ್ ಕಂಡ್ರೆ ಎದ್ ನಿಂತ್ಕೋಬೇಕು ಅಂತ ನಾನು ಒಂದಿಷ್ಟು ಬೈದ್ ಬುದ್ಧಿ ಹೇಳಿರಿ, ಆಲೇನೆ ಆ ಅಜ್ಜಿನ ನಮ್ಮಜ್ಜಿ ಅಂತ ಹೇಳ್ತೀಯ. ಹಾ, ಏನಲ್ಲ?
ಅಯ್ಯೋ ದೇವ್ರಿ, ಈ ಅಜ್ಜಿ ಏನೇನೋ ತಿಳ್ಕೊಂಬತ್ತಲ್ಲಪ್ಪ. ಲೇ ಕಾಂತ, ನಮ್ಮಜ್ಜಿ ಅಂತ ಹೇಳ್ಬೇಡ, ಸರಿಯಾಗಿ ಹೇಳು. ನಮ್ಮ ಅಮ್ಮಯ್ಯರ ಅಮ್ಮಯ್ಯ ಇದು ಊರಿಂದ ಬಂದೈತೆ ಅಂತಾನ ಹೇಳು ಜೋರಾಗಿ. ಹ್ಮ್. ಅಜ್ಜಿ, ನೀನು ನಮ್ಮಜ್ಜಿನೇ, ಅದು ನಮ್ಮಜ್ಜಿನೇ. ಅದು ನಮ್ಮ ಅಮ್ಮಯ್ಯರಮ್ಮಯ್ಯ ಊರಿಂದ ಬಂದೈತೆ ನಮ್ಮನ್ನ ನೋಡ್ಕೊಂಡು ಹೋಗಕ್ಕೆ, ಇಲ್ಲೇ ಐತೆ ಇವಾಗ. ಹ್ಮ್.
ವಾ, ನಿಮ್ಮ ಅಮ್ಮಯ್ಯರಮ್ಮ ಏನು? ಅಯ್ಯೋ ದೇವ್ರಿ, ಮೊದ್ಲೇ ಹೇಳಕ್ಕೆ ಏನಾಗಿತ್ತು? ಬಯಕೇನು ಯಾತನ್ ತುತ್ತಿ ಕೇಳಿದ್ದೆ. ನಮ್ಮ ಅಜ್ಜಿ ಅಂತಾನ ಹೇಳ್ಬೇಕೋ ಬೇಡವ? ನಮ್ಮ ಅಮ್ಮಯ್ಯರಮ್ಮಯ್ಯ ಅಂತಾನ. ಹಾ, ನೋಡು, ನನಗೆ ಗೊತ್ತಿಲ್ಲ, ಅದಕ್ಕೇನೆ ಬೈದ್ ಬಿಟ್ಟೆ ಪಾಪ. ಹಾ, ಏನ್ ಅಂದ್ಕೊಂತ ಏನೋ ಅವಜ್ಜಿ. ಹಾ.
ಅಬ್ಬಾ, ಈ ಅಜ್ಜಿಗೆ ಅರ್ಥ ಮಾಡಿಸೋ ಅಷ್ಟೊತ್ತಿಗೆ ಸಾಕಾಗೋತಪ್ಪ. ಯಪ್ಪ, ಈ ಅಜ್ಜಿತಾಗೆ ಅಲ್ಲಿ ನಮ್ಮ ಅಣ್ಣಯ್ಯ, ಪದ್ದು, ನಮ್ಮ ದೊಡ್ಡಮ್ಮ ಎಲ್ರೂ ಹೆಂಗಿರ್ತಾರಪ್ಪ.
ಯಾವಾಗ ಬಂದಜ್ಜಿ? ಏನ್ ನಿನ್ನ ಹೆಸರು? ಆ, ನನಗೆ ಗೊತ್ತಿರ್ಲಿಲ್ಲ, ಅದಕ್ಕೇನೆ ಹಾ ಬಾಯಿಗೆ ಬಂದಂಗೆ ಮಾತಾಡ್ಬಿಟ್ಟೆ. ತಪ್ಪು ತಿಳ್ಕೊಬೇಡ ಹಂಗ. ಹಾ, ನನ್ನ ಮೊಮ್ಮಗ ಅಲ್ವೇ, ಅದಕ್ಕೇನೆ ಹಿರಿಯರ್ ಬಂದಾಗ ಎದ್ ನಿಂತ್ಕೊಂಡು ಮಾತಾಡ್ಸ್ಬೇಕು ಅಂತನ ಬುದ್ಧಿ ಹೇಳ್ತಿದ್ದೆ. ಹಾ, ನೀನು ಯಾರೋ ಏನೋ ಅಂತ ನಂಗೆ ಗೊತ್ತಿಲ್ದಲೇನೆ ಬೈದ್ಬಿಟ್ಟೆ. ಹಾ, ಏನು ಬೇಜಾರು ಮಾಡ್ಕೋಬೇಡ ಹಂಗ. ಹಾ, ಯಾವಾಗ ಬಂದೆ ಊರಿಂದನ? ಚೆನ್ನಾಗಿದ್ದೀರಿ ಎಲ್ಲನ?
ಹ್ಞೂ, ಚೆನ್ನಾಗಿದ್ದೀವಿ. ನೀವೆಲ್ಲ ಚೆನ್ನಾಗಿದ್ದೀರಾ? ನಾನು ಬಂದ ಆಲೇನೆ ಒಂದು 2-3 ದಿವಸ ಆತು. ಹ್ಞೂ.
ಆ, ಒಂದು ವಾರ ಆತೇನು? ಅಯ್ಯೋ, ನನಗೆ ಚೆನ್ನಾಗಿರ್ಲಿಲ್ಲ, ಅದಕ್ಕೇನೆ ಆ ಮನೆ ಕಡೆಗೆ ಬರ್ಲಿಲ್ವಲ್ಲ, ನನಗೆ ಗೊತ್ತಿಲ್ಲ. ಹ್ಞೂ, ಗೊತ್ತಿದ್ರೆ ಬಂದು ಮಾತಾಡ್ಸ್ಕೊಂಡ್ ಬರ್ತಿದ್ದೆ. ನಮ್ಮ ಹುಡುಗರು ಯಾರು ಹಂಗಂತ ಹೇಳಲೇ ಇಲ್ಲ ನೀನು ಬಂದಿರೋ ವಿಷಯನ. ಈ ಕಮಲನಾದ್ರೂ ಕಾಂತನಾದ್ರೂ ನಮ್ಮಂತಕ್ಕೆ ಬಂದು ಇದ್ದು ಬೋರಂಗಿದ್ದಿದ್ರೆ ಹೇಳೋರು, ಅವರು ಬರಲ್ವಲ್ಲ. ನನ್ನ ಸೊಸೆ ಇದ್ರಳಲ್ಲ ಅವಳು ಕಾಳಿ, ಯಾರನ್ನ ಬಿಡ್ಕಾಮಲ್ಲ ಹತ್ರಕ್ಕೆ, ಅದಕ್ಕೆ ಯಾರು ಬರ್ಲಿಲ್ಲ, ನನಗೆ ಗೊತ್ತಿಲ್ಲ. ಹಾಂ,
ನಿಮ್ಮ ಹುಡುಗರು ಯಾರು ಬರ್ಲಿಲ್ಲ ಅತ್ಲಾಗೆ. ನೀನು ಸಣ್ಣದ ಮೊಮ್ಮಗಳು ಪದ್ದು, ಪದ್ದು ಅವಳು ಒಬ್ಳೇನೆ. ನಾನು ಕರ್ಕೊಂಡು ಹೋಗಿದ್ದು, ಅವ್ರ ಮನೆ ತೋರಿಸಿದ್ದು ನಿಮ್ಮ ಮೊಮ್ಮಗಳೇನೆ, ಸಣ್ಣಾಳು ಪದ್ದು.
ಆ, ಸಿದ್ದಾನೆ? ಸಿದ್ದಾನು ಹೇಳಲಿಲ್ಲಮ್ಮ. ಹಾಂ, ಅವನಿಗೆ ಗೊತ್ತಾ ನೀನು ಬಂದಿರೋ ವಿಷಯ? ನೋಡ್ದೆ, ನಂತಾಗೆ ಏನು ಹೇಳಿಲ್ಲ. ಅಲ್ಲ, ಅತ್ತೆ ಊರಿಗೆ ಬಂದೇವಳಲ್ಲ, ಅಮ್ಮ ಈಗ ಹೇಳ್ಬೇಕು, ಹೋಗಿ ಮಾತಾಡ್ಸ್ಕೊಂಡ್ ಬರುತ್ತೆ ಅಂತಾನ. ಅವ್ನಿಗೆ ಇದೇ ಇಲ್ಲ ಒಂದು ಈಟೊಂದು ಜವಾಬ್ದಾರಿ. ಹಾ, ಮಂತಕ್ಕೆ ಹೋಗಿ ಸರಿಯಾಗಿ ಗುದುತ್ತಿ ನೀರು ಆ ಸಿದ್ದನ್ಗೆ. ಹಾ, ನೋಡು, ನನಗೇನೆ ನೀನು ಬಂದಿರೋ ವಿಷಯನೇ ಹೇಳೇ ಇಲ್ಲ ಅವನು.
ಬಾ, ಯೋಟೋತಂತ ನಿಂತ್ಕೊಂಡಿರ್ತೀಯ. ಇಲ್ಲಿ ಎರಡು ಕುರ್ಚಿಗಳು ಇದಾವೆ, ಕುಕ್ಕೊಂಡು ಮಾತಾಡೋಣ ಬಾ. ಏನ್ ನಿನ್ನ ಹೆಸರು? ನನ್ನ ಹೆಸರು ಶಿವಜ್ಜಿ, ಶಿವಜ್ಜಿ ಅಂತಾನ. ಹ್ಞೂ, ನಿನ್ನ ಹೆಸರು ತಿಮ್ಮಜ್ಜಿ ತಾನೇ? ಹ್ಞೂ, ನನ್ನ ಹೆಸರು ತಿಮ್ಮಜ್ಜಿನೇ. ಬಾ ಬಾರೆ ಶಿವಮ್ಮ, ಬಾ ಕುಕ್ಕ ಬೈತ್ಲಾಗೆ. ಹಾ, ಏಟತ್ತಂತ ನಿಂತ್ಕೊಂತೀನಿ, ನನಗೂ ಕಾಲು ನೋಯ್ತವೆ. ಹಾ, ಯಾತನ ಮೊಮ್ಮಗ ಯಾತನ ಕೊಡ್ತಾನೆ, ತಿನ್ಕೊಂಡು ಹೋಗಣ ಬಾ ಇಬ್ರು. ಹಾ ಏ ಹುಡ್ಗ, ಯಾತನ ಖಾರನೋ ಇಲ್ಲ ಕಡಲೆ ಬೀಜನೋ, ಖಾರದ ಕಡಲೆ ಬೀಜನೋ ಯಾತನ ಒಂದಿಷ್ಟ ಪೇಪರ್ನಕ್ಕೋ ಕವರ್ನಕ್ಕೋ ಹಾಕ್ಕೊಂಬರೋಗು. ನಾನು ನಿಮ್ಮ ಅಜ್ಜಿನೂ ತಿಂದು ಹೋಗ್ತೀವಿ. ಹ್ಞೂ, ನಿಮ್ಮ ಅಂತಕ್ಕೆ ಹೋಗಿ ಹಂಗೇನೆ ನಿಮ್ಮ ಅಮ್ಮ ಇನ್ನು ಮಾತಾಡ್ಸ್ಕೊಂಡು ಬರ್ತೀನಿ. ಹ್ಞೂ, ಸ್ಯಾನೆ ದಿನ ಆಗೈತಿ ನಿಮ್ಮ ಅಂತಕ್ಕೆ ಹೋಗಿ, ಚೆನ್ನಾಗಿಲ್ದಾಗಿಂದನ ಹೋಗೇ ಇರಲಿಲ್ಲ. ಹಾಂ, ಹೋಗಿ ಬರಬೇಕು. ನಾನು ಹಂಗೇನೆ ಅಂಗಡಿ ಕೇವನೆ ಅಂತಾನ ಹೇಳಿರಲ್ಲ ಯಾರನ್ನ ನಮ್ಮ ಪದ್ದು ಏನಮ್ಮ. ಹ್ಞೂ, ಹೇಳಿಲ್ವ, ಅದಕ್ಕೇನೆ ಮಾತಾಡ್ಸ್ಕೊಂಡು ಹೋಗ ನಿಮ್ಮ ಅಂತಕ್ಕೆ ಅಂತ ಬಂದೆ. ಹೆಂಗ ನಿಮ್ಮ ಅಜ್ಜಿನ ಇಲ್ಲೇ ಬಂದ್ಲು. ಹಾಂ, ಹೋಗು, ಯಾತನ ಒಂದಿಟ ಹಾಕ್ಕೊಂಬರೋಗು, ಹೋಗ್ಕೊಂಡು ತಿಂದು ಹೋಗ್ತೀವಿ.
ಹ್ಞೂ ಸರಿ ಇರಜ್ಜಿ, ಕುಕ್ಕ ಹೋಗು, ಹಾಕ್ಕೊಂಬತ್ತೀನಿ ಖಾರನೋ ಯಾತನ ಕಡಲೆ ಬೀಜನೋ.
ಮತ್ತೆ ನಿಮ್ಮ ಕಡೆ ಎಲ್ಲನ ಮಳೆ ಬೆಳೆ ಎಲ್ಲ ಚೆನ್ನಾಗಾಗೈತಾ? ಹಾಂ, ನಿನ್ನ ಮಗನ ಮಕ್ಕಳು ಎಲ್ಲ ಚೆನ್ನಾಗಿದ್ದಾರೆ? ಹಾಂ, ಹೆಂಗೋ ಆತಗೆ ಇಲ್ಲಿಗೆ ಬಂದು ಒಳ್ಳೆ ಕೆಲಸ ಮಾಡಿದಿ ಬಿಡು. ಹ್ಞೂ, ಎಲ್ಲಾರನ್ನೂ ನೋಡ್ದಂಗೆ ಆತು ನಿಮ್ಮನ್ನು. ಹಾಂ,
ಹ್ಞೂ ಬಂದ್ವಮ್ಮ, ನನ್ನ ಮಗಳೂ ಮೊಮ್ಮಕ್ಕಳು ಬಂದ್ರಲ್ಲ ಇಲ್ಲಿಗೆ, ಅದಕ್ಕೆ ಇಲ್ಲಿ ಹಂಗ ಇದ್ದಾರೆ ಏನು ಎತ್ತ ನಿಮ್ಮ ಮನೆಯವರು, ನಿನ್ನ ಸೊಸೆ ಹಿರಿ ಸೊಸೆ ಏನಂದ್ಲೋ ಏನೋ ಅಂತ ನನಗೆ ಆತಂಕ ಆಗಿತ್ತು. ಅದಕ್ಕೆ ಬಂದೆ ನೋಡ್ಕೊಂಡು ಹೋಗೋಣ ಅಂತ. ಪರವಾಗಿಲ್ಲ, ಹೆಂಗೋ ಅತ್ಲಾಗೆ ನೀವೆಲ್ಲರೂ ಚೆನ್ನಾಗಿ ನೋಡ್ಕೊಂಬತ್ಕೆ ಚೆನ್ನಾಗೈದಾರೆ. ಇಲ್ದಿದ್ರೆ ಆ ಕಾಳ ಮಾಡ್ದಂಗೆ ಆಡಿದ್ರೆ ಏನೂ ಇಲ್ಲ ಅವ್ರಿಗೆ, ಅವ್ರೇನು ಇಲ್ಲಿರಕ್ಕೆ ಆಗ್ತಿರ್ಲಿಲ್ಲ. ಹಾಂ, ಒಂದೇ ವಾರಕ್ಕೆ ಓಡೋಗ್ಬೇಕಾಗಿತ್ತು ಈ ಊರು ಬಿಟ್ಟು. ಹೆಂಗೋತ್ಲಾಗೆ ನೀನು, ನಿಮ್ಮ ಮೊಮ್ಮಗ ಪದ್ದು, ನಿನ್ನ ಸೊಸೆ ಎಲ್ಲರೂ ಚೆನ್ನಾಗಿ ನೋಡ್ಕೊಂತಾರಂತೆ ಬಿಡತ್ಲಾಗೆ. ಹೆಂಗತ್ಲಾಗೆ ನನಗೂ ಸಂತೋಷ ಆತಮ್ಮ, ನನ್ನ ಮಗಳೂ ಮೊಮ್ಮಕ್ಕಳು ಇಲ್ಲಿ ಚೆನ್ನಾಗಿರೋದು ನೋಡಿ. ಕಾಳಜಿ ತಗ.
ಆಗಳೇ ಬೂಂದಿ ಖಾರ ತಂದೇವನಿ ನನ್ನ ಮೊಮ್ಮಗ. ತಗಳೆ ಶಿವಮ್ಮ, ತಕ ತಿನ್ನು. ಹಾಂ, ಚೆನ್ನಾಗಿರ್ತಾವ ಬೂಂದಿ ಖಾರ ಮೆತ್ತಗೆ. ಹಾಂ, ಅಲ್ಲಿಲ್ದಾರನು ತಿನ್ಬೋದು. ಈ ಕಡಲೆ ಬೀಜ ಆದ್ರೆ ಅಗ್ಯಕ್ಕಾಗಲ್ಲ. ಚೆನ್ನಾಗೈತವಮ್ಮ. ಹಾಂ, ಮುಗ್ಗು ಪಗ್ಗು ಬಂದಿಲ್ಲ. ಚೆನ್ನಾಗಿರೋ ಖಾರನೇ ಇಕ್ಕೊಂಡವನಿ. ಚೆನ್ನಾಗಿರೋದು ಇಕ್ಕೇಬೇಕು ಅಂಗಡಿಗೆ, ಇಲ್ದಿದ್ರೆ ಜನಗಳು ತಾಂಡೋದರು ಬೈಕೆಂತಾರೆ. ಹ್ಞೂ, ಇನ್ನೊಂದ್ಸಲ ಅಂಗಡಿಗೆ ಬರಲ್ಲ. ಎಲ್ಲ ಮುಗ್ಗತ್ತಿದ್ದಾರೆ, ಮುಗ್ಗತ್ತಿರೋದ ಇಕ್ಕೆಂತಾರೆ ಇವರು ಇವ್ರ ಅಂಗಡಿಗೆ ಅಂತಾನೆ.
ಹ್ಞೂ, ಚೆನ್ನಾಗೈತಿ, ಚೆನ್ನಾಗಿರೋದಿಕ್ಕೆ ಬೇಕು ಹೇಳು.
ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.